Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ಲೀಸ್ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತು ಒಂದು ಸೋಮವಾರ ಆಗಿರೋದ್ರಿಂದ ವಾರ ಮಾಡ್ತಾಯಿದ್ದೀನಿ. ಸೋಮವಾರದ ಬೆಳಿಗ್ಗೆಯಿಂದ ಸಂಜೆವರೆಗೂ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ಇವತ್ತು ಪೂಜೆ ರೊಟೀನ್ ಆಗಿರುತ್ತೆ. ನೋಡಿ, ಇವಾಗ 8 ಗಂಟೆ. ಇವಾಗ ಎದ್ದಿದ್ದಾನೆ ನನ್ನ ಮಗ ಚಿಕ್ಕವನು. ಎದ್ದು ಹಿಂಗೆ ಕೂರಿಸ್ಬಿಟ್ಟು ಅವನ್ನ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಅವನಿಗೆ ಸ್ವಲ್ಪ ಒಂದು ಲೋಟ ಹಾಲು ಕೊಟ್ಟು ಕೂರಿಸಿದ್ದೀನಿ ಅವನ್ನ ಹಂಗೇನೆ. ನೋಡಿ, ಈ ಥರ ಕುತ್ಕೊಂಡು ಆಡ್ತಾ ಇದ್ದಾನೆ. ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದಿದ್ದೆ. ನೋಡಿ, 5 ಗಂಟೆಗೆ ಎದ್ದು ಈ ಥರ ಎಲ್ಲ ರಂಗೋಲಿ ಎಲ್ಲ ಬಿಟ್ಟಿದ್ದೆ. ನೋಡಿ, ಈ ಥರ ಇವಾಗ 8 ಗಂಟೆ. ಇದು 8 ಗಂಟೆಗೆ ಈ ಥರ ಇದೆ ವೆದರು.
Good morning.
ನೋಡಿ, ಇವಾಗ 8:30. ಇವನು ದೊಡ್ಡವನು ಸ್ವಲ್ಪ ಲೇಟಾಗಿ ಎದ್ದೇಳ್ತಾನೆ.
ಜೋರಾಗಿ
ಇವಾಗ ಎದ್ದು ಹಿಂಗೆ ಅವ್ನು ಎದ್ದ ತಕ್ಷಣ ಬಂದು ಹೊರಗಡೆ, ರೂಮಿಂದ ಹೊರಗಡೆ ಬಂದು ಈ ಥರ ಉಯ್ಯಾಲೆನ ಸ್ವಲ್ಪ ಹೊತ್ತಾದರೂ ಕುತ್ಕೊಬೇಕು.
ಇವಾಗ ಎದ್ದ? ಹಾಂ, ಇವಾಗ ಎದ್ರ?
ಈಗ ಕೂತಿದ್ದಾನೆ.
ನೋಡು, ಬಾಯಿ ಜೊಲ್ ನೋಡು.
ಹಂಗೆ ನಂದು ಒಂದು ಕನ್ವರ್ಸೇಷನ್ ಹಿಂಗೆ ಏನೇನೋ ಮಾತಾಡ್ತಾ ಇದ್ದೀವಿ. ಅವ್ನು ಹಠ ಮಾಡ್ತಿದ್ದಾನೆ ಸ್ನಾನ ಮಾಡಲ್ಲ ಅಂತ. ನೋಡಿ, ಹಾಗೆ ವಾಯ್ಸ್ನೇ ಇಟ್ಟಿದ್ದೀನಿ.
ಹ್ಞೂ, ಏನಾಗೈತೆ? ಏನಾಗೈತೆ?
ನೋಡಿದ್ರೆ
ಏನು ಇಲ್ವಲ್ಲ,
ಹಿಂಗಾಗತ್ತಾನೆ.
ಅದೇನೂ ಆಗಲ್ಲ ಬಿಡು. ಬಾಯ್, ಹೋಗಿ ಸ್ನಾನ ಮಾಡ್ತೀಯಾ? ಸ್ನಾನ ಹ್ಞೂ ಹ್ಞೂ
ಮಾಡ್ತೀನಿ.
ನಿಜ ಮಾಡಬೇಕು, ಆಮೇಲೆ ನಿಜ ಮಾಡಬೇಕು ಸ್ನಾನ. ಹಾಂ,
ಮಾಡಿ ಹೋದೆ.
ಮಾಡದೆ ಹೋದರೆ ಏಟು.
ಮನೇನೆ.
ಹ್ಞೂ ಹ್ಞೂ ಆಯಿತಾ?
ಮನೇನೆ.
ಕಾನ್ವೆಂಟ್ಗೆ ಹೋಗ್ಬೇಕಿವತ್ತು.
ಇವನಲ್ಲೇ ಸ್ವಲ್ಪ ಹೊತ್ತು ಕೂರಿಸಿ ಆಮೇಲೆ ಹಂಗೂ ಕೊನೆಗೂ ಅವನು ಒಂದು ಹಾಫ್ ಆನ್ ಅವರ್ ಬಿಟ್ಟೇನೆ ಮಾಡಿಕೊಂಡ. ಸ್ವಲ್ಪ ಹಂಗೆ ಸ್ನಾನ ಎಲ್ಲ ಮಾಡಿಸಿ ಅವನಿಗೆ ಫ್ರೆಶ್ ಅಪ್ ಮಾಡಿ ತಿಂಡಿ ತಿನ್ನಿಸಿ ರೆಡಿ ಮಾಡಿ ಕಾನ್ವೆಂಟಿಗೆ ಕಳಿಸ್ಬಿಟ್ಟು ಬಂದೆ. ನೋಡಿ, ನನ್ನ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ನಮ್ಮಮ್ಮ ಕಡಲೆಪುರಿ ಮಡಗಿದ್ರ, ಅದನ್ನು ತೊಗೊಂಡು ಹಿಂಗೆಲ್ಲ ಅಂಟ್ಕೊಂಡು ಕುಂತಿದ್ದ. ಹಾಗೆ ನೀರು ಬಿಟ್ಟಿದ್ರು, ನೀರು ಹಿಡಿತಾ ಇದ್ದೀನಿ ಇವಾಗ. ಒಂದು ಕಡೆ ಬಟ್ಟೆ ವಾಷಿಂಗ್ ಹಾಕಿದ್ದೀನಿ.
ಹಿಂಗೆ ಕೆಲಸಗಳು ನಡೀತಾ ಇರುತ್ತೆ. ನನಗೆ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಸೋಮವಾರ ವಾರದ ದಿನ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ ನೀರು ಬಿಟ್ಟಿದ್ದಾಗಲೇ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಬಿಡೋಣ ಅಂತ ಎಲ್ಲ ಆಯ್ತು. ಇವಾಗ ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿ ನಾನು ಫ್ರೆಶ್ ಅಪ್ ಆಗಿ ಇವಾಗ ದೇವರಿಗೆ ಹೂವು ತರೋಕ್ಕೆ ಅಂತ ಹಿಂದೆಗಡೆಗೆ ಬಂದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದಿದ್ದರು, ಅವ್ರಿಗೆ ಟೀ ಕಾಯಿಸ್ಕೊಟ್ಬಿಟ್ಟು ಇವಾಗ ಮತ್ತೆ ನಾನು ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ದೇವ್ರ ಮನೆಗೆಲ್ಲ ರೆಡಿ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನನಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ಹಾಗಾಗಿ ನಾನು ವಾರದ ದಿನ, ಬೇರೆ ದಿನ ಏನಾದರೂ ಕೆಲಸ ಇದು ಮಿಸ್ ಆದ್ರೂ ಕೂಡ, ಆದರೆ ವಾರದ ದಿನ ಯಾವತ್ತೂ ಮಿಸ್ ಮಾಡಲ್ಲ. ಅಲ್ಲಿ ಇವಾಗ ಫೋಟೋಗೆಲ್ಲ ಹೂವು ಎಲ್ಲ ಮುಡಿಸ್ತಾ ಇದ್ದೀನಿ. ಹಾಗೆ ನನ್ನ ಮಗ ಚಿಂಟು ಕೂಡ ಇಲ್ಲೇ ಕೂತಿದ್ದಾನೆ. ಅರಿಶಿನ ಕುಂಕುಮ ಎಲ್ಲ ಅಂಡೋದು ಎಳೆಯೋದು ಇದೇ ಮಾಡ್ತಾಯಿದ್ದ. ಹಾಗಾಗಿ ಮಗುನೂ ನೋಡಿಕೊಂಡು ಹಾಗೆ ದೇವ್ರ ಮನೆ ಡೆಕೋರೇಟ್ ಮಾಡೋಣ ಅಂತ ಎಲ್ಲ ಮಾಡಿದೆ. ನೋಡಿ, ಫೈನಲ್ ಈ ಥರ ಬಂದಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ನಿಂಬೆಹಣ್ಣು ದೀಪನೂ ಹಚ್ಚಿದೆ. ಹಾಗೆ ದೇವ್ರ ಮನೇಲೂ ಎಲ್ಲ ಪೂಜೆ ಎಲ್ಲ ಮಾಡಿದೆ. ನೋಡಿ, ಈ ಥರ ಫೈನಲ್ ಈ ಥರ ಆಗಿದೆ ದೇವ್ರ ಮನೆ. ಪ್ಲೀಸ್ ಹೇಳಿ ಹೇಗಿದೆ ನನ್ನ ದೇವ್ರ ಮನೆ ರೆಡಿ ಮಾಡಿರೋದೆಲ್ಲ ಹೇಗಿದೆ ಅಂತ. ಪ್ಲೀಸ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಿತು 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 ಬೇಬಿ.
Baby, baby, ದೇವನ ನಿಗೆ ಕತುಕೆ ಬಂದೆ. ಬಾ.
ಹಾಗೆ ಇದು ಕಾನ್ವೆಂಟಿಂದ ಬಂದು ನನ್ನ ಮಗ ಹಿಂಗೆ ಆಟ ಆಡ್ತಾ ಇದ್ದ. ಅದನ್ನು ಸುಮ್ಮನೆ ಹಾಗೆ ಮಾತಾಡ್ತಾ ಇದ್ದ, ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. Thanks for watching.